ಎಲ್ಲರಿಗೂ ನಮಸ್ಕಾರ. ಈ ವರ್ಷ ಕರ್ನಾಟಕ ರಾಜ್ಯದಲ್ಲಿ ಹೀಟ್ ವೇವ್ ಘಟನೆಗಳು ಆಗುವ ಸಾಧ್ಯತೆ ಇದೆ ಎಂದು ಹೇಳಿ ನಮ್ಮ ಎಲ್ಲರಿಗೂ ಕರ್ನಾಟಕ ಸರ್ಕಾರದಿಂದ ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ನೋಡಿದ್ರು ಕೂಡ ಆ, ಇವತ್ತು ಕೂಡ ನಲವತ್ತು ಡಿಗ್ರಿ ಕ್ರಾಸ್ ಆಗಿದೆ ಟೆಂಪ್ರೇಚರ್. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗಬಹುದು. ಅದರಲ್ಲಿ ಸ್ಪೆಸಿಫಿಕ್ಲಿ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಮೂರು ದಿನ ಕಾಲ ಆ, ಇನ್ನೂ ಜಾಸ್ತಿಯಾಗಿ ಆ, ಈ ಟೆಂಪ್ರೇಚರ್ ಇರುತ್ತದೆ. ಅದರಿಂದ ಹೀಟ್ ವೇವ್ ಸಮಸ್ಯೆ ಆಗಬಹುದು. ಆ, ಸಾರ್ವಜನಿಕರಿಗೆ ಆ, ಮುಂಜಾಗ್ರತಾ ಕ್ರಮಗಳು ಕೈಗೊಳ್ಳಲ ಕೈಗೊಳ್ಳದೇ ಇದ್ದಲ್ಲಿ ಅವರಿಗೆ ಹೀಟ್ ಸ್ಟ್ರೋಕ್ ಈ ಥರ ವಿವಿಧ ಸಮಸ್ಯೆಗಳು ಆಗುವ ಸಾಧ್ಯತೆ ಇದೆ ಅಂತ ಹೇಳಿ ಆ, ಮುನ್ನೆಚ್ಚರಿಕೆ ಕ್ರಮಗಳು ಕೈಗೊಳ್ಳಕ್ಕೆ ನಮಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ಇದ್ರ ಬಗ್ಗೆ ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳೊಂದಿಗೆ ಆ, ಸಭೆಯನ್ನು ನಡೆಸಿ ತಿಳುವಳಿಕೆಯನ್ನು ಕೊಟ್ಟಿದ್ದೀವಿ. ಸಾರ್ವಜನಿಕರಿಗೆ ಅರಿವು ಮೂಡಿಸಕ್ಕೆ ನಾವು ಹೇಳಿದ್ದೀವಿ. ಸೊ ಪ್ರಮುಖವಾಗಿ ನಾವು ಹೇಳಿಕೊಳ್ಳುವುದೇನೆಂದ್ರೆ, ಈ ಒಂದು ಕಾಲಘಟ್ಟದಲ್ಲಿ ಆ, ಹೊರಗಡೆ ಓಡಾಟವನ್ನು ಕಡಿಮೆ ಮಾಡಿಕೋಬೇಕು. ಆದರೆ ಎಸ್ಪೆಷಲಿ ಬೆಳಿಗ್ಗೆ ಹನ್ನೊಂದು ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಮೂರು ನಾಲ್ಕು ಗಂಟೆ ತನಕ ಹೊರಗಡೆ ಓಡಾಡೋದನ್ನು ಆ, ಸ್ವಲ್ಪ ಕಡಿಮೆ ಮಾಡಿಕೊಳ್ಳಬೇಕು. ತೀರಾ ಅವಶ್ಯಕತೆ ಇದ್ದರೆ ಮಾತ್ರ ಓಡಾಡೋಕ್ಕೆ ಆ, ಹೋಗಬೇಕಾಗತ್ತೆ. ತದನಂತರ ಆ, ಹೆಚ್ಚಿನ ಆ, ಒಂದು ನೀರಿರಲಿ, ಮಜ್ಜಿಗೆ ಇರಲಿ, ಎಳ್ನೀರಿರಲಿ, ಇದೆಲ್ಲ ತಗೊಳ್ಳಬೇಕಾಗತ್ತೆ. ಅವರು ಬಟ್ಟೆಗಳು ಕೂಡ ತುಂಬ ಲೈಟಾಗಿ ಈ ಹತ್ತಿಯಲ್ಲಿ ಆಗಿರುವ ಆ, ಬಟ್ಟೆಗಳನ್ನು ಯೂಸ್ ಮಾಡಿಕೊಳ್ಳಬೇಕಾಗುತ್ತೆ. ಅದೇ ರೀತಿ ಹೀಟ್ ವೇವ್ ಮೇಲೆ ಹೀಟ್ ಸ್ಟ್ರೋಕ್ ಯಾರಾದ್ರೂ ಏನಾದರೂ ಬಂದ್ರೆ ಅದು ಹೇಗೆ ಗುರುತಿಸುವುದನ್ನ ಒಂದು ಅರಿವು ಬೇಸಿಕ್ಲಿ ಇರಬೇಕಾಗುತ್ತೆ. ಯಾಕಂದ್ರೆ ಬಹಳಷ್ಟು ಮಂದಿ ಹೀಟ್ ಸ್ಟ್ರೋಕ್ ಆಗಿಬಿಟ್ರೆ ಅವ್ರಿಗೂ ಗೊತ್ತಾಗುದಿಲ್ಲ, ಅವರ ಸುತ್ತಿ ಇರುವವ್ರಿಗೂ ಗೊತ್ತಾಗುದಿಲ್ಲ. ಆದ್ರಿಂದ ಅವ್ರಿಗೆ ಬೇಕಾಗಿರುವ ಫಸ್ಟ್ ಏಡ್ ಎಲ್ಲ ಸಿಗಲದೆ ಹೋಗ್ಬಿಟ್ರೆ ಅದು ಜೀವಹಾನಿ ಆಗುವ ಒಂದು ಸಾಧ್ಯತೆ ಕೂಡ ಇರುತ್ತದೆ. ಅದರಿಂದ ದಯವಿಟ್ಟು ಯಾರಾದ್ರೂ ಪಬ್ಲಿಕ್ ಪ್ಲೇಸ್ ಅಲ್ಲಿ ಹೀಟ್ ಸ್ಟ್ರೋಕ್ ಸಿಂಪ್ಟಮ್ಸ್ ಇದ್ರೆ ಇಮಿಡಿಯೇಟ್ಲಿ ನೂರ ಎಂಟಿಗೆ ಕರೆದು ಆಂಬುಲೆನ್ಸ್ ಅಲ್ಲಿ ಕಳಿಸಿಕೊಡುವ ವ್ಯವಸ್ಥೆಯನ್ನು ಮಾಡಿಕೊಳ್ಳಲು ನಾನು ಕೋರಿಕೊಳ್ಳುತ್ತೇನೆ. ಅದೇ ರೀತಿ ಆ, ಒಳ್ಳೆಯ ಒಂದು ಆ, ಓ- ಗಾಳಿ ಓಡಾಟ ಇರಬೇಕಾಗುತ್ತೆ ಮನೆಗಳಲ್ಲಿ. ಸೊ ವಿಂಡೋಸ್ ಎಲ್ಲ ಓಪನ್ ಮಾಡಿಡೋದು, ಆ ಥರ ಮುನ್ ಮುಂಜಾಗ್ರತೆ ಕ್ರಮಗಳನ್ನು ಕೂಡ ಆ, ತಗೊಂಡ್ರೆ ತುಂಬಾ ಒಳ್ಳೆಯದು. ಅದೇ ರೀತಿ ಹೊರಗಡೆ ಓಡಾಡುವವರು ಛತ್ರಿ ತಗೊಂಡು ಹೋದ್ರು ಆ, ಇನ್ನೂ ಒಳ್ಳೆಯದು. ಅಥವಾ ಅಟ್ಲೀಸ್ಟ್ ತಲೆಗೆ ಕ್ಯಾಪು, ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಇದೆಲ್ಲ ಹಾಕೊಂಡು ಹೋದ್ರೆ ಈ ಹೀಟ್ ಸ್ಟ್ರೋಕ್ ತರ ಘಟನೆಗಳಾಗುವುದು ಕಡಿಮೆ ಆಗುತ್ತದೆ. ನಾವು ಕೂಡ ಆ, ವಿವಿಧ ಸ್ಥಳಗಳಲ್ಲಿ, ನಗರ ಇರಲಿ, ಗ್ರಾಮ ಏರಿಯಾ ಇರಲಿ, ಎಸ್ಪೆಷಲಿ ಟ್ರಾಫಿಕ್ ಸಿಗ್ನಲ್ ಅಲ್ಲಿ ಎಲ್ಲ ನಾವು ಶೇಡ್ ವ್ಯವಸ್ಥೆ ಮಾಡೋಕ್ಕೆ ಹೇಳಿದ್ದೀವಿ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡೋಕ್ಕೆ ಹೇಳಿದ್ದೀವಿ. ಅದೇ ರೀತಿ ಆರೋಗ್ಯ ಇಲಾಖೆಯನ್ನು ಕೂಡ ಸಂಪೂರ್ಣ ತಯಾರಿಯಲ್ಲಿ ಇರಕ್ಕೆ ಹೇಳಿದ್ದೀವಿ. ಈಗಾಗಲೇ ಎಲ್ಲ ಆಸ್ಪತ್ರೆಗಳಲ್ಲಿ ಕೂಡ ಆ, ಮೀಸಲಿಟ್ಟಿದ್ದಾರೆ, ಬೆಡ್ಗಳನ್ನು ಮೀಸಲಿಟ್ಟಿದ್ದಾರೆ. ಪಿ ಎಚ್ ಸಿಯಲ್ಲಿ ಒಂದು ಬೆಡ್, ತಾಲೂಕು ಹಾಸ್ಪಿಟಲಲ್ಲಿ ಮೂರು ಬೆಡ್, ಡಿಸ್ಟಿಕ್ ಹಾಸ್ಪಿಟಲಲ್ಲಿ ಹತ್ತು ಬೆಡ್ ಈ ಥರ. ಸೊ ಸಾರ್ವಜನಿಕರಿಗೆ ಏನು ತೊಂದರೆ ಆದರೂ ನಮಗೆ ಸಂಪರ್ಕ ಮಾಡಬಹುದು. ಧನ್ಯವಾದಗಳು.